ನೂರೊಂದು ನೆನಪು ಎದೆಯಾಳದಿಂದ.
ನನ್ನ ತಂದೆಗೆ ನನ್ನ ತಲೆ ಮೇಲೆ ಚಪ್ಪಡಿ ಕಲ್ಲು ಹಾಕ್ಬಿಟ್ಟು ಸಾಯಿಸ್ಬಿಡ್ತಾರಮ್ಮ, ನಾನು ಕರ್ಕೊಂಡು ಹೋಗ್ಬಿಡು ಅಂದ್ರು. ಒಂಥರ ನನ್ಗೆ ಹೆಂಗಿತ್ತು ಗೊತ್ತೇ, ನಮ್ಮ ತಂದೆ ಹೇಳಿದ್ದು, ಮಗು ಅಮ್ಮ ನಾನು ಕರ್ಕೊಂಡು ಹೋಗು ಅಂತ ಹೇಳುತ್ತೆ ನೋಡಿ, ಆ ಥರ ಇತ್ತು. ತುಂಬ ದುಃಖ ಆಗೋಯ್ತು. ಹನ್ನೊಂದು ತಿಂಗಳು ಅವ್ರು ಸಾಯೋರ್ಗು ವಿಲ್ಸನ್ ಗಾರ್ಡನ್ ನನ್ನ ಜೊತೆಲೇ ಇದ್ರು. <clears throat> ನೋಡಿ, ಸ್ಟುಡಿಯೋ ಹತ್ತು ಎಕರೆ ಮಾರಾಟ ಮಾಡ್ಕೊಂಡಿರೋದ್ರಲ್ಲಿ ನನ್ನ ನಾನು ನಮ್ಮ ಅಕ್ಕ ಇಬ್ರು ಕಾಂಪ್ರಮೈಸ್ ಮಾಡ್ಕೊಂಡಿದ್ದೀವಿ. ನಮಗೂ ಕೆಲವು ಲಕ್ಷಗಳು ಸಿಕ್ತು, ಇಬ್ರಿಗೂ ಸೇರಿ ಫಾರ್ಟಿ ಲ್ಯಾಕ್ಸ್ ಬಂತು.
ನನ್ನವರು ಯಾರೂ ಇಲ್ಲ, ಯಾರಿಗೆ ಯಾರೂ ಇಲ್ಲ.
ಡಾಕ್ಟರ್ ವಿಷ್ಣುವರ್ಧನ್ ಅವರ ಸಮಾಧಿ ಅಥವಾ ಅವರ ಸ್ಮಾರಕ, ಅವರ ಅಂತ್ಯಕ್ರಿಯೆಯಾದ ಜಾಗದ ಆ ನೆಲಸಮ ಆಗಿರೋದ್ರ ವಿಚಾರವಾಗಿ ನಡೀತಿರೋದೇನು?
ನೋಡಿ, ನಡೀತಿರೋದು ಇವಾಗ ತುಂಬ ಮುಖ್ಯವಾದ ಪ್ರಶ್ನೆ ಕೇಳಿದ್ರಿ. ಇವಾಗ ಏನಾಗೋಯ್ತು ಅಂದ್ರೆ, ಅವ್ರ ನೆಲ ಸಮಾನ ಅವ್ರದ್ದು ಸ್ಮಾರಕ ಮಾಡಿದ್ಮೇಲೆ ಬೆಳವಣಿಗೆ ಬಂದ್ಬಿಟ್ಟು ಅಲ್ಲೇನೋ ಮಾಲ್ ಕಟ್ತಾ ಇದ್ದಾರೆ ಅಂತ ಗೊತ್ತಾಯ್ತು. <clears throat> Mall ಕಟ್ಟೋದು ನನ್ನ ಗಮನಕ್ಕೆ ಬಂದ್ಮೇಲೆ ನಾನು ಇವಾಗ ಸ್ಟೇ ತರೋಣ ಅಂತ ಹೊರಟಿದ್ದೀನಿ. ಸ್ಟೇ ಇವಾಗ ಅಪ್ಲಿಕೇಶನ್ ಹಾಕೊಂಡಿದ್ದೀನಿ, ಒಂದು ಮಂಡೇ ಹಂಗೆ ಕೊಟ್ಬಿಡ್ತೀನಿ, ಸ್ಟೇ ಆರ್ಡರ್ ತಂದ್ಬಿಡ್ತೀನಿ. ಅಲ್ಲಿ ಏನು ಅವರು ಮಾಲು ಮಾಡಬಾರ್ದು, ಏನು ಮಾಡಬಾರ್ದು, ನನ್ನ ಅನುಮತಿ ಇಲ್ಲದೆ ನನಗೆ ತಿಳಿಸ್ದೆ, ಬೇರೆ ದಾರಿ ಇಲ್ಲ ನನಗೆ, ತರ್ತಾ ಇದ್ದೀನಿ. ಸೊ ನನಗೆ ಬಂದ್ಬಿಟ್ಟು ಖಂಡಿತವಾಗ್ಲೂ ನಂಗೆ ಸ್ಟೇ ಆರ್ಡರ್ ಸಿಕ್ಕೇ ಸಿಕ್ಕುತ್ತೆ, ಆ ಭರವಸೆ ನಂಗಿದೆ ಖಂಡಿತವಾಗ್ಲು.
ಸಿಗುತ್ತೆ
ಅಲ್ಲ, ಸೂಟ್ ಇರೋದಕ್ಕಿಂತ ಕಾರ್ತಿಕ್ ಮಾಡಿರೋ ಫ್ರಾಡ್ ಕೆಲಸ ಇದೆ ನೋಡಿ, ಅದ್ರ ಮೇಲೆ ಅವ್ನು ಹಾಕಿರೋ ಕೇಸ್ ಅದು, ಅವ್ನು ಸೋಲ್ತಾನೆ, ನನಗೆ ಬಲವಾಗ್ಬಿಟ್ಟಿದೆ ನನ್ನ ಕೇಸು
ಸೊ ಈಗ ನಿಮಗೆ ಸ್ಟೇ ಆರ್ಡರ್ ಸಿಗುತ್ತೆ
ಖಂಡಿತ ಹಂಡ್ರೆಡ್ ಪರ್ಸೆಂಟ್. ಕಾರ್ತಿಕ್ಗೆ ಏನಾಗೋಗಿದೆ ಅಂದ್ರೆ, ಅವ್ನು ಬಲವಾದ ಒಂದು, ನಾನು ಹೇಳಿದೆ ನೋಡಿ, ಎರಡ್ ಸಾವಿರದ ಮೂರಿಂದ ಒಬ್ರು ಸಹಾಯ ಮಾಡ್ತಾರೆ ಅಂತ ಅವ್ನು ರಾಜಕಾರಣಿ, ಅದೇ ರಾಜಕಾರಣಿನೇ ನಾನು ಹಾಕಿರೋದು F I R Hulimavu police ಸ್ಟೇಷನಲ್ಲಿ ಅದು ವಿಚಾರಣೆ ಮಾಡದೇ ಇರಂಗೆ ತಡೆದಿರೋದು ಆತನೇ. ಅದಾದ್ಮೇಲೆ ಇವಾಗ ಆತನ್ಗೆ ಎಷ್ಟು ಒಂದು ಬಲ ಇದೆ ಅಂದ್ರೆ, ಪಾರ್ಟಿ ಬಿಲ್ಡರ್ಸ್ ಕರ್ಕೊಂಬರೋದು, ದೊಡ್ಡ ದೊಡ್ಡ ಹಿಂದೆ ಅಂದ್ರೆ ಒಂದು ಸ್ಟ್ರಾಂಗ್ ಪೊಲಿಟಿಷಿಯನ್ ಕರ್ಕೊಂಬರೋದು, ಇಂಥದ್ದೆಲ್ಲ ತುಂಬಾ ಆತ ಆತನ್ ತುಂಬಾ ಎಕ್ಸ್ಪರ್ಟು. ಹಾಗಾಗ್ಬಿಟ್ಟು ಅವು ಆತನೇ ಕಾರ್ತಿಕ್ಗೆ ಬಹುಶಃ, ಅಂದ್ರೆ ನಾನು ಇದು ಹೇಳ್ತಾ ಇರೋದು ಬಹುಶಃ ಅಂತ ಹೇಳ್ತಾ ಇದ್ದೀನಿ, ಕಾರಣ ಅವನಿಗೆ ಕಾರ್ತಿಕ್ಗೆ ಬಲವಾದ ಬ್ಯಾಕ್ಗ್ರೌಂಡ್ ಸಪೋರ್ಟ್ ತುಂಬಾ ಇದೆ. ಅವ್ರು ಹೇಳಿರ್ಬೋದು, ನಿನ್ಗೆ ಲ್ಯಾಂಡ್ ಕೊಡು, ಲ್ಯಾಂಡ್ನಲ್ಲಿ ನಾವು ಮಾಲ್ ಕಟ್ತೀವಿ, ಆಮೇಲೆ ನಮ್ಗೆ ನಾವು ಕಟ್ಟಕ್ ನಾವು ಕಟ್ತೀವಿ, ಅಂದ್ರೆ ಇವು ಜಾಯಿಂಟ್ ವೆಂಚರ್ ಅಂತ ಏನ್ ಹೇಳ್ತಾರೋ ಮಾಡೋಣ, ಲ್ಯಾಂಡ್ ನಿಂದು ನಾವು ಕಟ್ತೀವಿ, ಬರೋದ್ರಲ್ಲಿ ನಾವಿಬ್ರು ಶೇರ್ ಮಾಡ್ಕೊಳ್ಳೋಣ. ಒಂದ್ ತಿಂಗಳಿಗೆ ನಿಮ್ಗೆ ಹತ್ತು ಕೋಟಿ ಬಂತು ಅಂತ ತಿಳ್ಕೊಳ್ಳಿ, ನೀನ್ ಐದು ಕೋಟಿ ಇಟ್ಕೊಂಡು ನಾನು ಐದು ಕೋಟಿ ಇಟ್ಕೊಳ್ತೀನಿ, ಬಾಡಿಗೆ ಅಂದ್ರೆ ಬಾಡಿಗೆ ನಿಮ್ಗೆ ಗೊತ್ತು ಮಾಲ್ ಅಂದ್ರೆ ಇಷ್ಟು ದೊಡ್ಡ ಒಂದು ಇನ್ಕಮ್ ಇದೆ ಅಂತ.
ಅಲ್ಲ, ಹತ್ತು ಎಕರೆ ಮಾಲ್ ಕೊಟ್ಟರೆ ನಿಮ್ಮ ನೀವು ಹೇಳೋಷ್ಟು ಬಂದೇ ಬರುತ್ತೆ.
ಮತ್ತೆ ಅದಾದ್ಮೇಲೆ ಇವಾಗ ಖಂಡಿತವಾಗ್ಲೂ ಸ್ಟೇ ಆರ್ಡರ್ ಸಿಕ್ಕುತ್ತೆ. ಬಟ್ ನನ್ನ ಪರವಾಗಿ ಕೇಸ್ ಮಾಡಿಸ್ಕೊಳ್ಳೋ ಮಾಡ್ಕೊಳ್ಳೋದಕ್ಕೆ ನೆಕ್ಸ್ಟ್ ಒಂದು ಅಪ್ಲಿಕೇಶನ್ ಹಾಕ್ತಾ ಇದ್ದೀನಿ ನಾನು. ಏನು ಅಂದ್ರೆ, ಕಾರ್ತಿಕ್ ಹೆಸರಲ್ಲಿ ಹೆಂಗ್ ಬಂತು, ದಾಖಲೆ ಕೊಟ್ಟಿಲ್ಲ, ಅಲ್ಲಿಗಿದು ಫ್ರಾಡ್ ಅಂತ ನಾನು ನಿಮ್ಗೆ ಹೇಳಾಯ್ತು. ಅದಕ್ಕೆ ಇದನ್ನ ಅವ್ನು ಮಾಡ್ಕೊಂಡಿದ್ದ ನೋಡಿ ರಿಲೀಸ್ ಡೀಡು, ಅದು ನಲ್ ಅಂಡ್ ವೈಡ್ ಮಾಡ್ಬೇಕು ನೀವು. ಅಂದ್ರೆ ಕಾನೂನು ರೀತಿಯಾಗಿ ನಲ್ ಅಂಡ್ ವೈಡ್ ಮಾಡಿದ್ರೆ ಅದಕ್ಕೆ ಅದು ಆ ಡಾಕ್ಯುಮೆಂಟೇ ಇನ್ನ ಲೀಗಲ್ ಲೀಗಲ್ ಡಾಕ್ಯುಮೆಂಟ್ ಇಲ್ಲ, ಅದು ಡಮ್ಮಿ ಡಾಕ್ಯುಮೆಂಟ್ ಆಗುತ್ತೆ.
ಅದು ಡಮ್ಮಿ ಡಾಕ್ಯುಮೆಂಟ್ ಆಗುತ್ತೆ.
ಅದಕ್ಕೂ ನೆಕ್ಸ್ಟ್ ನಂಗೆ ಲೀಗಲ್ ಇದು ನಂಗೆ ಸ್ಟೇ ಆರ್ಡರ್ ತಂದ ತಕ್ಷಣ ಈ ಅಪ್ಲಿಕೇಶನ್ ಹಾಕೊಂಡು ನಮ್ಮ ವಕೀಲರ ಹತ್ರನೂ ಹೇಳಿದೆ, ಅವ್ರು ಹೇಳಿದ್ರು ತುಂಬಾ ಒಳ್ಳೇದು ಬೆಸ್ಟ್ ಆಗಿ ಮಾಡಿ ಅಂತ. ಸೊ ಅದನ್ನ ನಾನು next application next hearing date ಇರ್ತದೋ ನಂಗೆ ಸ್ಟೇ ಆರ್ಡರ್ ಸಿಕ್ಕ ತಕ್ಷಣ ಸಿಕ್ಕ ತಕ್ಷಣನೇ ಇದನ್ನ ಒಂದು ಅಪ್ಲಿಕೇಶನ್ ಹಾಕೊಂಡು ಇದು ಬಂದ್ಬಿಟ್ಟು ಆದ ಇದಕ್ಕೆ ಅವ್ರ ಅಪ್ಪನ ಹೆಸರಲ್ಲಿ ಹೆಂಗ್ ಬಂದಿದೆ, ಅವ್ರ ಅಪ್ಪನ ಜಾಗ ಅಂತ ಹೇಳಿದಾನಲ್ಲ, ಮೇನ್ ಗಣೇಶ ಮಾಡಿರೋ ರಿಲೀಸ್ ಡೇಟ್ ಕಾರ್ತಿಕ್ ಹೆಸರಲ್ಲಿ, ಅದನ್ನ ನಲ್ ಅಂಡ್ ವಾಯ್ಡ್ ಮಾಡಿ ಅಂತ ಅದೊಂದು ಅಪ್ಲಿಕೇಶನ್ ಹಾಕೊಂತ ಇದ್ದೀನಿ.
ಬಟ್ ಈಗ ಸೋಮವಾರ ಅಷ್ಟಲ್ಲಿ ಗೊತ್ತಾಗ್ಬಿಡುತ್ತೆ ಸ್ಟೇ ಆರ್ಡರ್.
ಸೋಮವಾರದಲ್ಲಿ ನನಗಿಲ್ಲ, ನನ್ಗೆ ಇಮಿಡಿಯೇಟ್ ಆಗಿ ನನ್ಗೆ ಹೇಳಕ್ಕಾಗಲ್ಲ. ಯಾಕೆ ಗೊತ್ತೇ, ಇವಾಗ ನಾನು ಸ್ಟೇ ಆರ್ಡರ್ ತಂದಿರೋದು ಒಂದು ಕಾಪಿ ಅವರು ವಕೀಲರಿಗೂ ಕಳಿಸಿದ್ದೀನಿ, ಕಳ್ಸೇ ಕಳಿಸ್ಬೇಕು ಕಾನೂನು ಪ್ರಕಾರ.
ಅಲ್ಲ, ಸ್ಟೇ ಆರ್ಡರ್ ಸ್ಟೇ ಆರ್ಡರ್
ಇವಾಗ ಅವ್ರು ಬಂದ್ಬಿಟ್ಟು ಬೇರೆ ಏನಾರು ಪ್ಲಾನ್ ಮಾಡಿ, ದೊಡ್ಡ ದೊಡ್ಡವ್ರು ಇದಾರಲ್ಲ ಅವ್ರಿಗೆ ಸಪೋರ್ಟು, ಅದನ್ನ ಇಟ್ಕೊಂಡು ಬೇರೆ ಒಂದು ಕಾರಣ ಹೇಳಿ ನಂದನ್ನ ತಳ್ಳಾಕ್ಬೋದು. ಸ್ಟೇ ಆರ್ಡರ್ ಸ್ಟೇ ಆರ್ಡರ್ ಸಿಗುತ್ತೆ, ಬಟ್ ಮಿಕ್ಕಿದ ಏನಾದ್ರು <clears throat> ಅವರು ಮದ್ ಮಧ್ಯದಲ್ಲಿ ತರಕ್ ಚಾನ್ಸ್ ಇದೆ ಕಾನೂನು ಪ್ರಕಾರ.
ಬಟ್ ನೀವು ಆಲ್ರೆಡಿ ಅದು ಸ್ಟೇ ಆರ್ಡರ್ಗೆ ಕೇಸ್ ಹಾಕಿದ್ದೀರಿ, ಅಪ್ಲಿಕೇಶನ್ ಹಾಕಿದ್ದೀರಿ, ಇಂಜೆಕ್ಷನ್ ಆರ್ಡರ್ ಇನ್ನೂ ಸಿಕ್ಕಿಲ್ಲ.
ಅಪ್ಲಿಕೇಶನ್ ಹಾಕಿದ್ದೀನಿ, ಬಟ್ ಇನ್ನೂ ಆರ್ಡರ್ ಸಿಗ್ಬೇಕು ನನಗೆ. ಹ್ಮ್
ಸೊ ಈ ನೆಕ್ಸ್ಟ್ ವೀಕ್ ಗೊತ್ತಾಗ್ಬಿಡುತ್ತೆ.
ಗೊತ್ತಾಗ್ಬಿಡುತ್ತೆ, ಹಂಡ್ರೆಡ್ ಪರ್ಸೆಂಟ್ ನೆಕ್ಸ್ಟ್ ವೀಕ್ ಗೊತ್ತಾಗುತ್ತೆ.
ಕಲ್ಲಾದರೆ ನಾನು ಬೇಲೂರಿನ ಗುಡಿಯಲ್ಲಿ ಇರುವೆ.
ವಿಷ್ಣು ಸರ್ ಅಭಿಮಾನಿಗಳು ತುಂಬ ಜನಕ್ಕೆ ನೋಡಿ ಈ ಇದು ಸಿ ಆಸ್ತಿ ವ್ಯಾಜ್ಯ, ಇನ್ನೊಂದು ಮತ್ತೊಂದು ಅಣ್ಣ ತಮ್ಮಂದರು ದಾಯಾದಿ ಮತ್ಸರ ಇವುಗಳ ಮಧ್ಯೆ ವಿಷ್ಣು ಸರ್ ಅಭಿಮಾನಿಗಳು ತುಂಬ ನೋವಾಗಿದೆ.
ಇಲ್ಲ, ನನಗೆ ನೋವಾಗಿದೆ. ಕಾರಣ ಏನು ಗೊತ್ತೇ, ನನ್ಗೆ ಈ ಕೆಲಸ ಮಾಡಿರೋದು ತುಂಬ ನೀಚ್ ಕೆಲಸ ಅನ್ಸುತ್ತೆ. ಅವರು ಹಿರಿಯ ನಟರು, ಎಷ್ಟು ದೊಡ್ಡ ನಟರು, ಅವ್ರಿಗೆ ಸರಿ ಅವ್ರಿಗೂ ಸರಿ ಸಮ ಕರ್ನಾಟಕದಲ್ಲಿ ಲಕ್ಷಾಂತರ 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 ಫ್ಯಾನ್ ಇದ್ದಾರೆ. ಸೊ ಆಗಿರ್ಬೇಕಾದ್ರೆ ಒಂದೆಷ್ಟು ಒಂದು ಅಂದ್ರೆ ನೋಡಿ, ಇದು ಡ್ಯಾರಿಂಗ್ ಆಕ್ಟ್ ಅಂತೀವಿ ನಾವು. ನಿಮ್ಗೆ ವಿಷ್ಣುವರ್ಧನ್ ಅಭಿಮಾನಿಗಳಿಂದ ಇವ್ರನ್ನ ವಿರುದ್ಧ ವ್ಯಕ್ತಪಡಿಸೇ ಪಡಿಸ್ತಾರಲ್ವೇ, ಅದನ್ನು ಮೀರಿ ಒಂದ್ ದೊಡ್ಡ ಗುಂಪು ಸೇರ್ಕೊಂಡು ಮಾಡ್ತಾ ಇದೆ ಅಂದ್ರೆ ಅವ್ರು ದೊಡ್ಡ ಕೆಲಸ ಅಲ್ಲಿ ಜಾಗದಲ್ಲಿ ಮಾಡಕ್ ಹೊರಟಿದ್ದಾರೆ. ಇದು ದೊಡ್ಡ ಸಂಚು ನಡೀತಾ ಇದೆ. ತಕ್ಷಣ ನಿಮ್ಗೊಂದು ವಾರದಲ್ಲಿ ನಡೆದಿರೋದಲ್ಲ ಇದು. ಯಾಕಂದ್ರೆ ಇದು ಈ ಹೋದ್ ವರ್ಷನೇ ಏನೋ ವಿಷ್ಣುವರ್ಧನ್ ಅವ್ರದ್ದು ಹುಟ್ಟುದಬ್ಬನೋ ಏನೋ ಮಾಡಿದಾಗ ನಂಗೆ ಮಾಧ್ಯಮದಲ್ಲಿ ನೋಡಿದೆ, ಅವ್ರನ್ನೆಲ್ಲ ಹೊಡಿಯೋದೆಲ್ಲ ಅಲ್ಲಿ ಅಭಿಮಾನ್ ಸ್ಟುಡಿಯೋನಲ್ಲಿ ಯಾರೋ ಪಾಪ ಪ್ರಾರ್ಥನೆ ಅವಾಗಲೇ ಬಂದೋಬಸ್ತ್ ಮಾಡ್ಬಿಟ್ಟಿದ್ದಾರೆ ಅಂತ ಒಬ್ರು ಒಳಗಡೆ ಬರಬಾರ್ದು ಅಂತ ನನಗೆ ಗೊತ್ತಿಲ್ಲ, ಮಾಧ್ಯಮದ ಮುಖಾಂತರ ಗೊತ್ತಾಯ್ತು. ಅಲ್ಲೇ ಪೊಲೀಸ್ನವ್ರಿಗೆ ಬಂದ್ಬಿಟ್ಟು ಆರ್ಡರ್ ತಂದ್ಬಿಟ್ಟಿದ್ದಾರೆ, ಸ್ಟೇ ಆರ್ಡ್ರು ತಂದ್ಬಿಟ್ಟು ಅಭಿಮಾನಿಗಳು ಹೊರ ಒಳಗಡೆ ಬರ್ದೇ ಬರ್ದೇ ಇರಂಗೆ ಸ್ಟೇ ಆರ್ಡರ್ ತಂದ್ಬಿಟ್ಟಿದ್ದಾರೆ. ಪಾಪ ಅವ್ರು ಹುಟ್ಟಿದಬ್ಬಕ್ಕೋ ಏನೋ ಗೊತ್ತಿಲ್ಲ, ಅವ್ರ ಡೆತ್ ಆನಿವರ್ಸರಿಗೆ ಏನೋ. ನಾನು ಟಿವಿನಲ್ಲಿ ನೋಡ್ತಾ ಇದ್ದೆ, ಅವ್ರನ್ನ ಯಾರೋ ಇಬ್ರು ಮೂರು ಜನ ಬಲವಂತಾಗಿ ಬಂದಿದ್ದಾರೆ, ಅವ್ರನ್ನೆಲ್ಲ ಒದ್ದು ಒದ್ದು ಒಂದು ಮನುಷ್ಯ ತಳ್ತಾ ಇದ್ದಾರೆ ಅವರು. ನನ್ಗೆ ಅವಾಗಲೇ ಪ್ಲಾನ್ ಮಾಡ್ತಾ ಇದ್ದಾರೆ ಅಂತ ನಂಗೆ ಇವಾಗ ಅನಿಸ್ತಾ ಇದೆ. ನಿಂಗೆ ತಂದಿದೆ ತಂದಿದ್ದೆ ಅದು ಹೈಕೋರ್ಟ್ ಆರ್ಡರ್ ನಂಗೆ ಇನ್ನೂ ಬಂದಿಲ್ಲ.
ಹೈಕೋರ್ಟ್ ಆರ್ಡರ್ ತಂದಿದ್ದಾರೆ ಸೀಕ್ರೆಟಾಗಿ ಅಂದರೆ ಏನದು?
ಸೊ ಹೈಕೋರ್ಟ್ ಆರ್ಡರ್ ತಗೊಂಡು ಬುಲ್ಡೋಸರ್ ತಂದು ಪೊಲೀಸ್ ರಕ್ಷಣೆ ಇಟ್ಕೊಂಡು ಹೊಡೆದಿರೋದು ಅದನ್ನ ಸ್ಮಾರಕನ ರಾತ್ರೋನ್ ರಾತ್ರಿ.
ಆದರೆ ನೀವು ಆಯಿತು ಆಯಿತು ಆದರೆ ನಾನು ಹೇಳೋದು ಈಗ ನಿಮ್ಮ ಕೇಸು ಕೋರ್ಟಲ್ಲಿದೆ, ಯಾವ್ದು ಹೇಳಿ, ನಿಮ್ಮ ಆಸ್ತಿ ಪಾಲಾಗಬೇಕಾಗಿರೋ ಕೇಸು ಕೋರ್ಟಲ್ಲಿದೆ, ಇವ್ರು ಯಾವ ಆರ್ಡರ್ ತಂದಿದ್ದಾರೆ ಹೈಕೋರ್ಟಲ್ಲಿ?
ಹ್ಮ್ ಮತ್ತೆ ಅದಕ್ಕೆ ತಾನೇ ಹೊಸ ಕೇಸ್ ಹಾಕೊಂಡಿದ್ದಾನೆ, ನಾನೇ ಯಜಮಾನ ನನ್ನ ಹೆಸರಲ್ಲಿದೆ ಅಂತ. ಅವ್ರು ಯಾರು ಮಾಲ್ ಮಾಡಕ್ ಹೊರಟಿದಾರೋ ಕಾರ್ತಿಕ್ ಹೆಸರಲ್ಲಿದೆ ಅಂತ ತಾನೇ ಮಾಡ್ತಾನೆ,
ಸೊ ಅಂದರೆ ನಿಮ್ಮ ಕೇಸ್ ಇದು ಕ್ಲಿಯರ್ ಆಗಕ್ಕೆ ಮೊದಲೇ ಹೈಕೋರ್ಟ್ ಅವ್ರಿಗೆ ಆರ್ಡರ್ ಕೊಟ್ಬಿಟ್ಟಿದ್ಯಾ, ಒಡೆದ್ಬಿಟ್ಟು ಮಾಡಿಬಿಡಿ
ಮಾಡ್ಬಿಟ್ಟಿದ್ದಾನೆ. ಯಾಕೆಂದ್ರೆ ಕಾರ್ತಿಕ್ ಹೆಸರಲ್ಲಿ ಇನ್ನೂ ಇದೆಯಲ್ಲ ಪರಮರೆ, ಇನ್ನೂ ಅದನ್ನ ನಾ ಚಾಲೆಂಜ್ ಮಾಡ್ಬೇಕಲ್ವಾ. ಕಾರ್ತಿಕ್ ಹೆಸರಲ್ಲಿದೆ, ನಾನೇ ಯಜಮಾನ ಅಂತ ಮೇಲೆ ಕೋರ್ಟ್ ಆರ್ಡರ್ ಕೊಟ್ಟೆ ಕೊಡ್ತದೆ. ಕೋ ಕಾನೂನು ಪ್ರಕಾರ ಕೋರ್ಟಿಂದ ಏನು ತಪ್ಪು ನಡೆದಿಲ್ಲ, ಇವ್ರುಗಳ ಹತ್ರ ಸಂಚು ಮಾಡಿ ಮಾಡ್ತಾ ಇರೋದು.
ಹೋಗಿ ಮಾಡ್ಕೊ. ಹಾಂ,
ನೀನು ಹುಟ್ಟಿದಾಗಲೇ ನೀನು ಮುಖ ಲಕ್ಷಣ ಹೇಳ್ತು, ನೀನು ಒಂದಲ್ಲ ಒಂದ್ ದಿವಸ ಲಕ್ಷಾಧೀಶನಾಗ್ತೀಯ ಅಂತ.
ಒಟ್ಟು ಬಾಲಣ್ಣವ್ರು ಇದ್ದಾಗ ಬೈ ಚಾನ್ಸು ಇದನ್ನು ಕರೆಕ್ಟಾಗಿ ಅವ್ರು ವಿಲ್ಲು ಗಿಲ್ಲು ಮಾಡಿಕೊಟ್ಟಿದ್ರೆ ಈ ಪ್ರಾಬ್ಲಮ್ ಇರ್ತಾರೆ.
ಬೇಡಿ ವಿಲ್ ಮಾಡಿದ್ರೆ ಪಾಪ ಆತನ ಭಯ, ಜೀವಕ್ಕೆ ಭಯ ಬಂದಿದೆ. ಅವ್ರು ಏನ್ ಹೇಳಿದ್ರು, ನಮ್ಮ ತಂದೆ ನಮ್ಮ ತಾಯಿ ಸತ್ತು ಮೊದಲು ನಮ್ಮ ತಾಯಿ ತೀರ್ಕೊಂಡ್ರು ನೈನ್ಟೀನ್ ನೈನ್ಟಿ ಫೋರ್ನಲ್ಲಿ ನವೆಂಬರ್ ಹದಿಮೂರಕ್ಕೆ ನಮ್ಮ ತಾಯಿ ತೀರ್ಕೊಂಡಿದ್ದು. ನಮ್ಮ ತಂದೆ ಹನ್ನೊಂದನೇ ತಿಂಗಳ ನಮ್ಮ ಅಂದ್ರೆ ಒಂದೇ ವರ್ಷದಲ್ಲಿ ಇಬ್ರು ತೀರ್ಕೊಂಡ್ರು. ಅವಾಗ ನಮ್ಮ ತಂದೆ ನಮ್ಮ ತಂದೆ ಜೊತೆಲೇ ಇದ್ದೆ ನಮ್ಮ ತಾಯಿ ಸತ್ತ ಮೇಲೆಲ್ಲ.
ಅವರು ಒಂದೇ ಅವ್ರು ಏನು ಹೇಳಿದ್ರು ಅಂದ್ರೆ, ನಾವು ನೆನ್ಸ್ಕೊಂಡ್ರು ನಾವು ಸ್ಟುಡಿಯೋಲ್ಲೇ ಉಳ್ಕೊಂಡ್ಬಿಡ್ತಾರೆ, ನಾನು ಮಾಮೂಲಿ ವಿಲ್ಸನ್ ಗಾರ್ಡನ್ ಮನೆಗೆ ಬಂದ್ಬಿಡ್ತೀನಿ ಅಂತ. ಪಾಪ ಹೇಳಿದ್ರು, ನೋಡಮ್ಮ ನಾನು ಬಿಟ್ಟು ಹೋಗ್ಬೇಡಮ್ಮ, ನೀನು ಬಿಟ್ಟು ಹೋದ್ರೆ ನನ್ನ ತಲೆ ಮೇಲೆ ಚಪ್ಪಡಿ ಕಲ್ಲು ಹಾಕ್ಬಿಟ್ಟು ನಾನು ಸಾಯಿಸ್ಬಿಡ್ತಾರೆ ಅಂದ್ರೆ ಇಂಥ ವ್ಯಕ್ತಿಗೆ ಭಯ ಇರೋದು ನಿಮ್ಗೆ ಹೆಂಗ್ ವಿಲ್ಸ್?
ಯಾರು ಯಾರು ಅಲ್ಲಲ್ಲ, ಯಾ ಯಾರು ಹಾಕ್ತಾರೆ ಕಲ್ಲು?
ನಮ್ಮ ತಂದೆ ಯಾರು ಅಂತ ಹೇಳಲಿಲ್ಲ, ಅದು ನನ್ನ ಹತ್ರ ಹೇಳಲಿಲ್ಲ. ನನ್ನ ತಂದೆಗೆ ನನ್ನ ತಲೆ ಮೇಲೆ ಚಪ್ಪಡಿ ಕಲ್ಲು ಹಾಕ್ಬಿಟ್ಟು ಸಾಯಿಸ್ಬಿಡ್ತಾರಮ್ಮ, ನಾನು ಕರ್ಕೊಂಡು ಹೋಗ್ಬಿಡು ಅಂದ್ರು. ಒಂಥರ ನನ್ಗೆ ಹೆಂಗಿತ್ತು ಗೊತ್ತೇ, ನಮ್ಮ ತಂದೆ ಹೇಳಿದ್ದು, ಮಗು ಅಮ್ಮ ನಾನು ಕರ್ಕೊಂಡು ಹೋಗು ಅಂತ ಹೇಳುತ್ತೆ ನೋಡಿ, ಆ ಥರ ಇತ್ತು. ತುಂಬ ದುಃಖ ಆಗೋಯ್ತು. ಹನ್ನೊಂದು ತಿಂಗಳು ಅವ್ರು ಸಾಯೋರ್ಗು ವಿಲ್ಸನ್ ಗಾರ್ಡನ್ ನನ್ನ ಜೊತೆಲೇ ಇದ್ರು. ಒಂದು ವಯಸ್ಸಾಗೋಯ್ತು ಅವ್ರಿಗೂ, ಪ್ಯಾನ್ಕ್ರಿಯಾಟಿಕ್ ಕ್ಯಾನ್ಸರ್ ಅವಾಗ ಬಂದಿರೋದು, ಬಂತು ಬಂದಿರೋದು ಇನ್ನೂ ಗೊತ್ತಾಗಿಲ್ಲ, ಬಟ್ ತುಂಬ ವೀಕ್ ಆಗೋರು ನಮ್ಮ ತಾಯಿ ಸತ್ ಮೇಲೆ ಪಾಪ. ಆ ಥರ ಇರೋರು ಆ ಥರ ಇದು ಮಾಡಿ ಹೆಂಗ್ ವಿಲ್ ಮಾಡ್ತಾರೆ param ಅವರೇ, ನೀವು ಹೇಳಿ ಹೆಂಗ್ ಮಾಡ್ತಾರೆ ಪಾಪ ವಿಲ್ಲು? ಆತನ ಜೀವನಕ್ಕೆ ಭಯ ಪಡೋರು ಹೆಂಗ್ ಬ ಅವರು ವಿಲ್ ಮಾಡ್ತಾರೆ? ವಿಲ್ ಮಾಡಲಿಲ್ಲ ಅಂತ ನನ್ಗಂತೂ ಒಳ್ಳೇದೇ ಅನ್ಕೊಂತೀನಿ ಇವಾಗ.
ಅಲ್ಲ, ವಿಲ್ ಮಾಡಿದರೆ ಇಷ್ಟು ಕೇಸು ಹೊಡೆದಾಟ ಈ ಇಪ್ಪತ್ತೆರಡು ವರ್ಷ
ಮಾಡಿ ನಂಬಿಕೆ ಇಲ್ವಲ್ಲ, ಹೆಂಗ್ ಯಾರ ಮೇಲೂ ನಂಬಿಕೆ ಇಲ್ಲ, ಹೆಂಗ್ ಮಾಡ್ತಾರೆ?
ಹೋಗ್ಲಿ, ಅದನ್ನ ಯಾವ್ದಾರು ಆಶ್ರಮಕ್ಕಾರು ಬರ್ಬಿಡ್ಬೇಕಿತ್ತು.
ಅದು ಒಳ್ಳೇದು.
ಮಕ್ಳ ಮೇಲೆ ನಂಬಿಕೆ ಇಲ್ಲ ಯಾರೋ, ಅಥವಾ ಇನ್ನು ಇನ್ನೊಂದು ಯಾವ ನಮ್ಮ ತಲೆ ಮೇಲೆ ಕಲ್ಲೆತ್ತಾಗ್ತಾನೆ ಅನ್ನೋ ಭಯ ಇದ್ದರೆ ಸುಮ್ಮನೆ ಸಾಯಕ್ಕೆ ಮುಂಚೆ ನನ್ನ ನನ್ನ ನಂತರ ಇದು ಇಷ್ಟು ಆಸ್ತಿ ವಾಪಸ್ ಸರ್ಕಾರ ತಗೊಳ್ಳಿ, ಅವರು ಡೆವಲಪ್ ಮಾಡ್ಕೊಳ್ಳಿ ಅಭಿಮಾನ್ ಸ್ಟುಡಿಯೋ ಅಂತ ಬರೆದ್ಬಿಟ್ಟು.
ಇಲ್ಲ, ಸರ್ಕಾರ ಕೊಡೋದು ಇಷ್ಟ ಬೇಡ, ಯಾಕಂದ್ರೆ ಸರ್ಕಾರನೇ ಇದ್ರಲ್ಲಿ ಅನ್ಯಾಯ ಮಾಡಿದೆ ನಮ್ಗೆ ಆ ಕಾಲದಲ್ಲಿ. ಅದನ್ನ ಬಗ್ಗೆ ಇವಾಗ ನಿಮ್ಗೆ ಹೇಳ್ತೀನಿ, ಅದನ್ನ ಹೇಳ್ಬಿಡ್ತೀನಿ ಇವಾಗ. ನೋಡಿ, ಎರಡು ಸಾವಿರದ ಮೂರರಲ್ಲಿ ಸರ್ಕಾರ ಆದೇಶ ಹೊರಡಿಸ್ತು, ಗೌರ್ಮೆಂಟ್ ಆರ್ಡ್ರು, ಅದು ಬೋಗಸ್ ಗೌರ್ಮೆಂಟ್ ಆರ್ಡರ್. ಕಾರಣ ಇಷ್ಟೇ, ಅವ್ರೇನ್ ಮಾಡಿದ್ದಾರೆ ಅಂದ್ರೆ ಹತ್ತು ಎಕರೆ ಮಾರಾಟ ಮಾಡ್ಕೊಡೋದಕ್ಕೆ ಅನುಮತಿ ಕೊಟ್ಟಿದ್ದಾರಲ್ವ ಆರ್ಡಿನರಿ, ಅನುಮತಿ ಮಾಡಿ ಅವ್ರು ಬಂದ್ಬಿಟ್ಟು ಅದು ಸ್ಟುಡಿಯೋ ಅದು ಏನೇನು ಬಂತೋ ಅದು ಸೇಲ್ ಮಾಡಿರೋದು, ಅಂದ್ರೆ ಸೇಲ್ ಪ್ರೊಸೀಜರ್ ಇದೆ ಅಂತೀವ, ಅದನ್ನ ಇಟ್ಕೊಂಡು ದುಡ್ಡನ್ನ ಸ್ಟುಡಿಯೋ ಅಭಿವೃದ್ಧಿ ಮಾಡ್ಬೇಕಾಯ್ತು, ಮಾಡಲಿಲ್ಲ ಕಾನೂನು ಪ್ರಕಾರ. ಅದಕ್ಕೆ ದಾಖಲೆಗಳು ನನ್ನ ಹತ್ರ ಇದೆ. ಕಾರಣ ರೆವಿನ್ಯೂ ಡಿಪಾರ್ಟ್ಮೆಂಟಿಂದ ಇದು ಕಮಿಷನರ್ ಸರ್ಗೆ ಎರಡು ಲೆಟ್ರ್ ಬಂದಿದೆ, ಎರಡು ವರ್ಷ ಟೈಮ್ ಕೊಟ್ಟಿದ್ದಾರೆ ಅವರು ಅಭಿವೃದ್ಧಿ ಮಾಡೋದಕ್ಕೆ. ಆಮೇಲೆ ರೆವೆನ್ಯೂ ಡಿಪಾರ್ಟ್ಮೆಂಟಿಂದ ಲೆಟ್ರ್ ಬರೆದು, ನೀವು ಬಂದ್ಬಿಟ್ಟು ನನಗೆ ಇದು ರಿಪೋರ್ಟ್ ಕಳಿಸಿ, ಈ ಸ್ಟುಡಿಯೋ ಜಾಗದಲ್ಲಿ ನಿಮ್ಗೆ ಬಂದಿರೋ ಹತ್ತು ಎಕರೆ ಮಾರಾಟ ದುಡ್ಡಿನಲ್ಲಿ ಎಷ್ಟು ಡೆವಲಪ್ ಮಾಡಿದ್ದೆ ನಾನು, ರಿಪೋರ್ಟ್ ಕಳಿಸಿ ಅಂತ ರೆವೆನ್ಯೂ ಡಿಪಾರ್ಟ್ಮೆಂಟಿಂದ ಹೋಗಿದೆ, ಉತ್ತರ ಇಲ್ಲ. ಇನ್ನೊಂದು ರಿಮೈಂಡರ್ ಹೋಗಿದೆ, ಅದಕ್ಕೂ ಉತ್ತರ ಇಲ್ಲ. ಅದಾದ್ಮೇಲೆ ನಾ ಕೇಸ್ ಹಾಕಿದ್ಮೇಲೆ ನಮ್ಮ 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 ಗಮನಕ್ಕೆ ಬಂತು, ಇದರಲ್ಲಿ ಇಷ್ಟು ಈ ಗೌರ್ಮೆಂಟ್ ಹೊರಡಿಸಿರೋ ಆರ್ಡ್ರೆ ಬೋಗಸ್ ಆರ್ಡ್ರು. ಇಲ್ದಿರ ಅವ್ರು ಮಾಡ್ಬೇಕು. ಇವಾಗ ಹಂಗೆ ನಿಜವಾಗ್ಲೂ ಪಕ್ಕಾ ಆರ್ಡರ್ ಆಗಿತ್ತು ಅಂತ ತಿಳ್ಕೊಳ್ಳಿ, ನ್ಯಾಯಕ್ಕೆ ಒಂದು ಬದ್ಧತೆಯಿಂದ ಇರೋದಾದ್ರೆ ಅವರು ಕರೆಕ್ಟ್, ಅವರು ಹೆಂಗೆ ನೀವು ತೊಗೊಂಡಿರೋ ದುಡ್ಡನ್ನ ನೀವು ಎಲ್ಲ ಅವ್ರ ಗಮನ ಇಟ್ಕೊಂಡು ಹೆಂಗೆ ಹೆಂಗೆ ಅವ್ರು ಮುಂದುವರಿತಾ ಇದ್ದೋ, ಡೆವಲಪ್ಮೆಂಟ್ ಆಗ್ತಾ ಇದ್ದೆ, ಅವ್ರು ಗಮನ ಕೊಟ್ಟು ಅದು ರಿಪೋರ್ಟ್ ಇಟ್ಕೋಬೇಕಾಯ್ತಲ್ವೇ, ರಿಪೋರ್ಟ್ ಇಟ್ಕೊಂಡಿಲ್ಲ. ಅಲ್ಲಿಗೆ ಗೌರ್ಮೆಂಟು ಇನ್ನು ಇನ್ವಾಲ್ವ್ ಆಗಿದೆ ಈ ಸ್ಟುಡಿಯೋ ಹತ್ತು ಎಕರೆ ಮಾರಾಟದಲ್ಲಿ ಅಂತ ಖಂಡಿತವಾಗ್ಲೂ ಗೊತ್ತಾಯ್ತು. ಇನ್ನೊಂದು ಹೇಳ್ಬಿಡ್ತೀನಿ param, ನೋಡಿ ಸ್ಟುಡಿಯೋ ಹತ್ತು ಎಕರೆ ಮಾರಾಟ ಮಾಡ್ಕೊಂಡಿರೋದ್ರಲ್ಲಿ ನನ್ನ ನಾನು ನಮ್ಮ ಅಕ್ಕ ಇಬ್ಬರು ಕಾಂಪ್ರಮೈಸ್ ಮಾಡ್ಕೊಂಡಿದ್ದೀವಿ, ನಮಗೂ ಕೆಲವು ಲಕ್ಷಗಳು ಸಿಕ್ತು.
ಯಾವುದು ಅದೇ ಶ್ರೀನಿವಾಸ ಅವ್ರ ಹತ್ತು ಎಕರೆನ ನಾಲ್ಕು ಜನ
ಹತ್ತು ಎಕರೆ ಮಾರಾಟ ಮಾಡ್ಕೊಂಡಿರೋದ್ರಲ್ಲಿ ಏನಾಗೋಯ್ತು ಅಂದ್ರೆ, ಅದು ಹತ್ತು ಎಕರೆ ಮಾರಾಟ ಮಾಡ್ಕೊಂಡಿರೋದ್ರಲ್ಲಿ ತುಂಬಾ ಮಿಡಲ್ ಕ್ಲಾಸ್ ಜನಗಳಿಗೆ ಪ್ಲಾಟ್ಗಳು ಮಾರ್ಬಿಟ್ಟಿದ್ದಾರೆ. Forty thirty forty sixty thirty forty ತುಂಬಾ ಜನಕ್ಕೆ ಮಾರಾಟ ಮಾಡ್ಬಿಟ್ಟಿದ್ದಾರೆ.
ಎಲ್ಲಿ ಈಗ
ಆ ಮಾರಾಟ ಆಗಿರೋ ಜಾಗ ನನ್ಗೆ ಗೊತ್ತಿಲ್ಲದೆ ಮಾರಾಟ ಆಯ್ತು ನೋಡಿ.
ಅದೇ ಹತ್ತು ಎಕರೆ
ಹತ್ತು ಎಕರೆಯಲ್ಲಿ ತುಂಬಾ ಜನಕ್ಕೆ ಪ್ಲಾಟ್ಸ್ ಮಾರ್ಬಿಟ್ಟಿದ್ದಾರೆ.
ಎಲ್ಲಿ ಆ ವಿಷ್ಣು ಸರ್ ಸಮಾಧಿಗೆ ಹತ್ಕೊಂಡಿರೋ ಜಾಗಗಳೇನಾ?
ಇಲ್ಲ ಇಲ್ಲ, ಅದಕ್ಕೆ ಹತ್ತು ಎಕರೆ ಶ್ರೀನಿವಾಸನ ಜಾಗ ಇತ್ತು ನೋಡಿ, ಶ್ರೀನಿವಾಸ ಮಾರಾಟ ಮಾಡ್ಬಿಟ್ಟ ನೋಡಿ, ಶ್ರೀನಿವಾಸ ಕಾರ್ತಿಕ್. ಆ ಜಾಗದಲ್ಲಿ ತುಂಬಾ ಜನಕ್ಕೆ ಮಾರಾಟ ಆಗೋಗ್ಬಿಟ್ಟಿದೆ ಪಾಪ.
ತರ್ಟಿ ಫಾರ್ಟಿ ತರ್ಟಿ ಫಾರ್ಟಿ ಮಾಡಿಕೊಟ್ಟು
ತರ್ಟಿ ಫಾರ್ಟಿ ಫಾರ್ಟಿ ಸಿಕ್ಸ್ಟಿ ಹಂಗೆ ತುಂಬಾ ಪ್ಲಾಟ್ ಪ್ಲಾಟ್ ಆಗಿ ಮಾರಿ ಮಾರಾಟ ಆಗ್ಬಿಟ್ಟಿದೆ.
ಯಾವ ಕಡೆ ಇದೆ ಅದು? ಎಲ್ಲಿದೆ ಅದು?
ಅದು ಬಂದ್ಬಿಟ್ಟು ಅಂದ್ರೆ ಆ ಕಡೆ ಇವಾಗ ಒಂದು ಮನೆ ಇದೆ ಅನ್ಸುತ್ತೆ, ನೋಡ್ ನೀವು ನೋಡ್ ನೋಡಿದಿರೇನೋ, ಆ ಕಡೆ ಒಂದು ಮನೆ ಎಲ್ಲ ಕಟ್ಟಿದ್ದಾರೆ, ಇವಾಗ ಒಂದೆರಡು ಮನೆ ಏನೋ ಕಟ್ಟಿದ್ದಾರೆ. ಮಿಕ್ಕಿದವರೆಲ್ಲ ಏನ್ ಮಾಡ್ಬಿಟ್ಟು ಅಂದ್ರೆ ನನಗೆ ಕಾಂಟ್ಯಾಕ್ಟ್ ಮಾಡಕ್ ಶುರು ಮಾಡಿದ್ರು ಪಾಪ. ಫೋನ್ ನಂಬರ್ ತಗೊಂಡು ಹಿಂಗೆ ಈ ತರ ಲಿಟಿಗೇಷನ್ ಪ್ರಾಪರ್ಟಿ ಅಂತ ನಮ್ಗೆ ಗೊತ್ತಿಲ್ಲ, ನಮ್ಮ ಹಣ ಎಲ್ಲ ನಾವು ಕಷ್ಟಪಟ್ಟಿದ್ರೆ ಇದ್ರಲ್ಲಿ ಹಾಕ್ಬಿಟ್ಟಿದೀವಿ, ದಯವಿಟ್ಟು ಕಾಂಪ್ರಮೈಸ್ ಮಾಡ್ಕೊಳ್ಳಿ ಅಂತ ನನ್ಗೆ ತುಂಬಾ ಜನ ಮಾಡಿದ್ರು. ಎಷ್ಟೋ ಜನ ಅದು ವರ್ಷಾಂಗಟ್ಲೆ ದುಡ್ದು ಸೇರ್ಸ್ಕೊಂಬಂದಿದ್ದ ಹಣನ ಈ ಪ್ಲಾಟ್ಗೆ ಹಾಕ್ಬಿಟ್ಟಿದ್ದಾರೆ. ಯಾಕಂದ್ರೆ ಎಲ್ಲ ಕೆಂಗೇರಿ ಜನಗಳು ಅವರು ಪಾಪ, ಸುತ್ತಮುತ್ತ ಇರೋ ಜನಗಳು. ಅವ್ರು ನಂಗೆ ತುಂಬಾ ಜನ ಕಾಂಟ್ಯಾಕ್ಟ್ ಮಾಡಿದ್ಮೇಲೆ ಆಮೇಲೆ ನಮ್ಮ ವಕೀಲರು ಹೇಳಿದ್ರು, ಆಯ್ತು ನೀವು ಕಾಂಪ್ರಮೈಸ್ ಮಾಡ್ಕೊಂಬಿಡಿ ಅಂದ್ಬಿಟ್ಟು ಕಾಂಪ್ರಮೈಸ್ ಮಾಡ್ಕೊಂಡೆ. ಬಟ್ ಒಬ್ರು ಅದ್ರಲ್ಲಿ ಪ್ಲಾಟ್ ತಗೊಂಡಿರೋರು ಒಬ್ರು ಕಟ್ಟೇ ಇಲ್ಲ ಮನೆ. ಆಮೇಲೆ ನಾನು ನಮ್ಮ ದೊಡ್ಡಕ್ಕ ಬೃಂದ ಇಬ್ರು ಮಾಡ್ಕೊಂಡ್ಬಿಟ್ವಿ.
ಓ, ಕಾಂಪ್ರಮೈಸ್ ಮಾಡ್ಕೊಂಡಿದ್ದೀರಾ? ಎಷ್ಟು ಬಂತು ನಿಮಗೆ?
ಅದು ಬೈ ಬಂತು ಅಂದ್ರೆ ನಾನು ಹೇಳೋದು ಬೇಡಿ, ಯಾಕಂದ್ರೆ ಇದರಲ್ಲಿ ಒಂದು ಕಾಂಟ್ರವರ್ಸಿ ಇದೆ, ಅದನ್ನ ನಾನು ಡಾಕ್ಯುಮೆಂಟ್ ಸಮೇತ ಇಟ್ಕೊಂಡು ಹೇಳ್ಬೇಕು. ಇಬ್ರಿಗೂ ಸೇರಿ ಫಾರ್ಟಿ ಲ್ಯಾಕ್ಸ್ ಬಂತು.
ಅಂದರೆ ಹತ್ತು ಎಕರೆ ಮಾರಿದ್ದ.
ಹತ್ತು ಎಕರೆ ಮಾರಾಟ ಮಾಡಿದ್ರಲ್ಲಿ ಕಾಂಪ್ರಮೈಸ್ ಸೆಟಲ್ಮೆಂಟ್ ಅಂತ ನಾವು ಮಾಡ್ಕೊಂಡ್ವಿ. ಅದರಲ್ಲಿ ನಮ್ಮ ಮಕ್ಕಳಿಗೂ ನಮ್ಮಿಬ್ರಿಗೂ ಸೇರಿ ಫಾರ್ಟಿ ಲ್ಯಾಕ್ಸ್ ತೊಗೊಂಡಿದ್ದೀವಿ.
ಓ ಶಂಕರ್, ಈ ಮನೆ ಅದರಲ್ಲಿ ಮಾಡಿದ್ದು, ಈ ಸ್ವಂತ ಮನೆ.
ಹಾಂ, ಹೌದೌದು.
Okay, fine. So you are not touching that ten acres ನಾವು.
ಇಲ್ಲ, ಇವಾಗ ಮಾಡ್ತು ಅಂದ್ರೂ ಅದರಲ್ಲಿ ನಾನು ಕಾಂಪ್ರಮೈಸ್ ಮಾಡ್ಕೊಂಡಿದ್ರು ನನ್ನ ಕೋರ್ಟ್ ಅದರಲ್ಲೆಲ್ಲ ಹಳೆ ಕೇಸ್ನಲ್ಲೇ ನಾನು ತಂದ್ಬಿಟ್ಟಿದ್ದೀನಿ. ಇದಕ್ಕೆ ನಂಗೆ ಯಾವ ಥರ ಬಲವಂತ ಆಯಿತು, ಏನೆಲ್ಲ ಆಯಿತು, ಅದರಿಂದಾನೇ ನಾನು ಕಾಂಪ್ರಮೈಸ್ ಮಾಡ್ಕೊಂಡೆ ಅಂತ ತಂದಿದ್ದೀನಿ. ಬಟ್ ಆದರೂ ಕೋರ್ಟ್ ಒಪ್ಕೊಳ್ಳಲ್ಲ. ಕಾನೂನು ಏನು ಅಂದರೆ, ನಾನು ಬಂದ್ಬಿಟ್ಟು ನಾನೇನು ನೀವು ಸುಮ್ಮನೆ ಅವಾಗ ನೀವು ದುಡ್ಡು ತೊಗೊಂಬಿಟ್ಟು ಇವಾಗ ನನಗೆ ಗೊತ್ತಿಲ್ಲ ಅಂದರೆ ಕೋರ್ಟ್ ಒಪ್ಪಲ್ಲ ಕಾನೂನು ಪ್ರಕಾರ. ಸೊ ಅದನ್ನು ನಾನು ಮಾಡೋಕ್ಕಾಗಲ್ಲ. ಬಟ್ ಇವಾಗ ಏನು ಅಂದರೆ, ಇವಾಗ ಹತ್ತು ಎಕರೆ ಗೌರ್ಮೆಂಟ್ ಮಾಡಿರೋದು ಅದರಲ್ಲಿ ಅದ್ರಲ್ಲಿ ತುಂಬ ಜನಕ್ಕೆ ಲಾಭಗಳು ಸಿಕ್ಕಿದೆ. ಹಾಗಾಗ್ಬಿಟ್ಟು ಏನು ಮಾಡಬೇಕು ಇವಾಗ, ಏನು ಮಾಡೋಕೆ ನಾವು ಹೊರಟಿದ್ದೀವಿ ಅಂದರೆ, ಇದ್ರಲ್ಲಿ ಬಂದ್ಬಿಟ್ಟು ಪಾಪ ಅದೇ ಹತ್ತು ಎಕರೆನ ಆ ಪ್ಲಾಟ್ ತಗೊಂಡಿರೋರಿಗೆ ಕೊಡ್ಲಿ ಪಾಪ. ಎಷ್ಟೋ ಜನ ವಾಪಸ್ ದುಡ್ಡು ತಗೊಂಡಿಲ್ವೋ ಏನೋ ಪಾಪ, ಅವ್ರಿಗೆ ವಾಪಸ್ ಕೊಡ್ಬೋದಲ್ಲ ಪಾಪ, ಅಲ್ವಾ? ಗೌರ್ಮೆಂಟ್ ಹತ್ರ ನಂಗೆ ಮಾತುಕತೆಗೆ ಬರಕ್ ಚಾನ್ಸ್ ಇದೆ. ಅವ್ರು ಬಂದ್ರೆ ಅದೇ ಹೇಳ್ತೀನಿ, ಯಾರ್ಯಾರು ಫಾರ್ಟಿ ಸಿಕ್ಸ್ಟಿನೋ ತರ್ಟಿ ಫಾರ್ಟಿ ತೊಗೊಂಡಿದ್ದಾರೋ ಆ ಜನಕ್ಕೆ ಅಂತ ಕೆಲವು ದಾಖಲೆಗಳೆಲ್ಲ ನಾನು ತೆಗ್ದಿದ್ದೀನಿ. ಆ ಯಾವ್ದು ಪ್ಲಾಟ್ಸ್ ತೊಗೊಂಡಿದ್ದಾರೋ ಪರ್ಚೇಸರು ಅವ್ರದ್ದೆಲ್ಲ ಸುಮಾರು ದಾಖಲೆಗಳು ನಾನು ಇದು ರಿಜಿಸ್ಟರ್ ಆಫೀಸಿಂದ ತೆಗ್ದಿದ್ದೀನಿ ನಾನು. ಸೊ ಅವ್ರನ್ನೇ ಹುಡುಕಿ ಈ ಹತ್ತು ಎಕರೆ ಮಾರಾಟ ಮಾಡಿದ್ರಲ್ಲ ಅವ್ರಿಗೂ ವಾಪಸ್ ಕೊಟ್ಬಿಡೋಣ ಅಲ್ವಾ ಅಂತ ನಾನು ಅಂದ್ಕೊಂಡಿದ್ದೀನಿ. ವಕೀಲರು ಹೇಳ್ತಾರೆ ಮಾಡ್ಬೋದು ಅಂತ ಇದ್ದಾರೆ ಅವರು ಇವಾಗ. ಬಟ್ ಇದೇನಾಗುತ್ತೆ ಅಂದ್ರೆ, ಇತ್ತೀಚೆ ನಾನು ಏನಕ್ಕೆ ಇಷ್ಟ ಹೇಳ್ತಾ ಇದ್ದೀನಿ ಅಂದ್ರೆ, ಇವಾಗ ವಿಷ್ಣುವರ್ಧನ್ ಸ್ಮಾರಕಕ್ಕೆ ಸಂಬಂಧಪಟ್ಟದ್ದು ಫ್ಯಾನ್ಸ್ಗಳೆಲ್ಲ ಹೋಗ್ಬಿಟ್ಟು ಗೌರ್ಮೆಂಟ್ ಹತ್ರ ಹೋಗಿದ್ದಾರೆ. ನಿಮಗೆ ಬಂದ್ಬಿಟ್ಟು ನಿಮ್ಗೆ ಹಕ್ಕಿದೆ ತಾನೇ, ಇದು ಬಂದ್ಬಿಟ್ಟು ಲೀಸ್ ಜಾಗ, ಇದು ಬಂದ್ಬಿಟ್ಟು ಮಕ್ಳಿಗೆ ಹಕ್ಕಿಲ್ಲ, ಅದಕ್ಕೆ ನೀವು ತಗೊಂಡ್ಬಿಟ್ಟು ನಮಗೆ ವಿಷ್ಣುವರ್ಧನ್ ಸ್ಮಾರಕಕ್ಕೆ. ಇನ್ನೊಬ್ರು ಹೇಳಿದ್ರು, ಶೋಭಾ ಕರಂದ್ಲಾಜೆ ಅವರು ಹೇಳಿದ್ರಂತೆ, ಅದು ಪೂರ್ತಿ ಬಂದ್ಬಿಟ್ಟು ವಿಷ್ಣುವರ್ಧನ್ದು ಏನದು ಒಂದು ವಿಲೇಜ್ ತರ ಮಾಡಿ ಅಂತ.
ಅದಕ್ಕೆ ನಾನು ಹೇಳಿದೆ, ಸಿ ವಿಷ್ಣುವರ್ಧನ್ ಸ್ಮಾರಕ ಕಟ್ಟೋದು ಖಂಡಿತವಾಗ್ಲೂ ನಾನೇ ಸಪೋರ್ಟಿಗೆ ನಿಂತಿದ್ದೀನಿ. ನಾನು ಆಲ್ಮೋಸ್ಟ್ ಎಲ್ಲ ಮಾಧ್ಯಮಗಳು ಬಂದು ನನ್ನ ಹತ್ರ ವಿಚ ಕೇಳಿದ್ರು, ನಾನು ಹೇಳ್ಬಿಟ್ಟಿದ್ದೀನಿ ಖಂಡಿತವಾಗ್ಲೂ ನಾನು ಅದಕ್ಕೆ ಹೋರಾಟಕ್ಕೆ ಎಲ್ಲ ಜೊತೆಲಿ ನಿಲ್ತೀನಿ. ಅವ್ರು ಅದೇ ಜಾಗ ಪುನರ್ ನಿರ್ಮಾಣ ಮಾಡೋದಕ್ಕೆ ನನ್ಗೆ ಅಂತೂ ನನ್ಗೆ ಅಭ್ಯಂತರ ಇಲ್ಲ, ಖಂಡಿತವಾಗ್ಲೂ ನಾನು ಅವ್ರ ಪರವಾಗಿ ನಿಲ್ತೀನಿ ಅಂತ ನಾ ಓಪನ್ ಆಗಿ ಹೇಳ್ಕೊಂಬಿಟ್ಟಿದ್ದೀನಿ. <clears throat> But ಏನು ಅಂದರೆ ಮಿಕ್ಕಿದ ಜಾಗ ಎಲ್ಲ ಯಾರಿಗೂ ಗೌರ್ಮೆಂಟಿಗೆ ಹಕ್ಕಿಲ್ಲ ಅನ್ನೋದು ನಿಮ್ಮ ಕಲಾ ಮಾಧ್ಯಮದ ಮುಖಾಂತರ ತಿಳಿಸ್ಕೊಳ್ತಾ ಇದ್ದೀನಿ. ಯಾಕೆಂದ್ರೆ ಫಸ್ಟ್ ಅವರು ಹಕ್ಕು ಪಡಿಬೇಕಾದ್ರೆ ಹತ್ತು ಎಕರೆ ವಿಚಾರಣೆ ಮಾಡ್ಬೇಕು, ಅದು ಕೇಸನ್ನ ರೀಓಪನ್ ಮಾಡಿ ಅದನ್ನ ವಿಚಾರಣೆ ಮಾಡ್ಬೇಕು, ಇದ್ರಲ್ಲಿ ಯಾರ್ಯಾರು ಲಾಭ ಪಡೆದಿದ್ದಾರೆ ಅಂದ್ಬಿಟ್ಟು ಅದೆಲ್ಲ ತಂದ್ಮೇಲೆ ನೀವು ಆಮೇಲೆ ಅದ್ರ ನೀವು ಕೇಸ್ಗೆ ಬರೋಕ್ಕಾಗುತ್ತೆ. ಇನ್ನೊಂದೇನಾಗೋಯ್ತು ಅಂದ್ರೆ ಪರಮರೆ, ನಾ ಕೇಸ್ ಹಾಕೊಂಡೆ ನೋಡಿ ವಿಷ್ಣುವರ್ಧನ್ ಸ್ಮಾರಕಕ್ಕೋಸ್ಕರ, ಗೌರ್ಮೆಂಟೇ ಇಂಪ್ಲೀಡ್ ಆಗಿ ಬಂದ ಕೇಸ್ನಲ್ಲಿ ಇಂಪ್ಲೀಡ್ ಆಗಿ ಬಂದ್ರು, ನಮ್ಗೆ ಹಕ್ಕಿದೆ, ನಮ್ಗೆ ಈ ಜಾಗ ನಮ್ಗೆ ಹಕ್ಕಿದೆ ಅಂತ ಬಂದ್ರು. ನಾನು ಅನುಮತಿ ಕೊಟ್ಬಿಟ್ಟೆ, ನನ್ನ ಕಡೆಯಿಂದ ನಾನು ಅಪ್ಲಿಕೇಶನ್ ಕೊಟ್ಟೆ. ಹೌದು, ಗೌರ್ಮೆಂಟ್ನಲ್ಲಿ ತಹಸೀಲ್ದಾರ್ ಅವರು ಬಂದರು, ಅವಾಗಿನ ಕಮಿಷನರ್ ಸಾಹೇಬರು ಬಂದರು, ನಾವು ಹಕ್ಕು ನಮಗೆ ಈ ಜಾಗ ನಾವು ವಾಪಸ್ ತಗೊಳ್ತಾ ಇದೀನಿ ಅಂತಾನೆ ಬಂದರು. ಬಂದಾದ್ಮೇಲೆ ಅವಾಗ ನಾನೇನು ಮಾಡಿದೆ ಅಂದರೆ ಚಾಲೆಂಜ್ ಮಾಡಿದೆ. ನಾವು ನಮ್ಮ ಕಡೆಯಿಂದ ನಾವು ಚಾಲೆಂಜ್ ಮಾಡಿದ್ವಿ. ಏನು ಚಾಲೆಂಜ್ ಮಾಡಿದ್ವಿ ಅಂದರೆ, ಮೊದಲನೇದಾಗಿ ನೀವು ಹತ್ತು ಎಕರೆ ಮಾರಾಟ ಮಾಡಿರೋ ದುಡ್ಡು ಮಾರಾಟ ಮಾಡಿದ್ರಲ್ಲಿ ನೀವು ಕೋ ಆ ಗೌರ್ಮೆಂಟ್ ಆರ್ಡರ್ ಓಡಿಸಿದ್ರಲ್ವೇ, ಅದರಲ್ಲಿ ನೀವು ಮಾರಾಟ ಮಾಡಿದ್ರನ್ನ ಅದನ್ನ ನೀವು ಪದೇ ಪದೇ ಅದನ್ನ ಹೋಗಿ ಚೆಕ್ ಮಾಡಿ ರಿಪೋರ್ಟ್ ತೊಗೊಂಡು ಇಟ್ಕೋಬೇಕಾಯ್ತು. ಅದ್ರಲ್ಲಿ ಒಂದು ರೂಪಾಯಿನೂ ನೀವು ಅದರಲ್ಲಿ ಇನ್ವೆಸ್ಟ್ ಮಾಡಿಲ್ಲ. ಅಲ್ಲಿಗೆ ಗೌರ್ಮೆಂಟ್ ಆರ್ಡರ್ ಬೋಗಸ್ ಅಂತ ಆಗೋಯ್ತು. ಗೌರ್ಮೆಂಟ್ ಗೌರ್ಮೆಂಟೇ ಇವ್ರು ಏನಾಗೋಯ್ತು ಅಂದ್ರೆ, ಇವ್ರು ಇಂಪ್ಲೀಡ್ ಆಗಿ ಬಂದ್ರು ನೋಡಿ ಗೌರ್ಮೆಂಟ್ ಕಡೆಯಿಂದ ನಾವು ಚಾಲೆಂಜ್ ಮಾಡಿದ್ದನ್ನ ಫಸ್ಟ್ ಹತ್ತು ಎಕರೆ ನೀವು ಉತ್ತರ ಕೊಡಿ, ಇದು ಅವ್ಯವಹಾರ ನಡೆದಿದೆ ಅಂತ ನಾವು ಇಟ್ಟ ಮೇಲೆ ಕೋರ್ಟ್ ಮುಂದೆ ಅವ್ರು ಅವ್ರು ಬಂದ್ಬಿಟ್ಟು ಎಕ್ಸ್ಪಾರ್ಟಿ ಆಗೋದ್ರು. ಯಾಕೆಂದ್ರೆ ಅವ್ರು ಉತ್ತರ ಕೊಡೋಕ್ಕಾಗ್ಲಿಲ್ಲ ಗೌರ್ಮೆಂಟ್ ಕಡೆಯಿಂದ.
ಓ, ಅದನ್ನು ವಶಪಡಿಸ್ಕೊಳ್ಳೋಕೆ ಸರ್ಕಾರ ಬಂದಿತ್ತು.
ಬಂದಿತ್ತು ಬಂದಿತ್ತು ಇಂಪ್ಲೀಡ್ ಆಗಿ ಬಂದ್ರು. ಆದ್ರೆ ಎಲ್ಲ ದಾಖಲೆಗಳಿದೆ, ಒಂದು ವಿದೌಟ್ ದಾಖಲೆ ಏನು ಹೇಳ್ತಿಲ್ಲ, ಡಾಕ್ಯುಮೆಂಟ್ಸ್ ಇದೆ, ಅದೆಲ್ಲ ಪಿ ಡಿ ಎಫ್ ಮಾಡಿ ಸುಮಾರು ಜನ ಕೇಳಿದ್ದಾರೆ, ಇನ್ಕ್ಲೂಡಿಂಗ್ ಇವಾಗ ನನ್ಗೆ ಯಾರಾದರೂ ಇವಾಗ ನಾಳೆ ಯಾರನ್ನ ಕರಿಬೋದಲ್ವೇ, ಎಲ್ಲ ಪಿ ಡಿ ಎಫ್ ಮಾಡಿ ಅದಕ್ಕೆ ಮೇಲ್ ಇಟ್ಕೊಂಡು ಎಲ್ಲ ರೆಡಿ ಮಾಡ್ತಾನೆ. ಆ ಪೂರ್ತಿ ದಾಖಲೆಗಳು with court certified copy, without court certified copy ಅಲ್ಲ, ಎಲ್ಲ ಕೋರ್ಟ್ ಸರ್ಟಿಫೈಡ್ ಕಾಪಿ, ಗೌರ್ಮೆಂಟ್ ದಾಖಲೆಗಳು ಎಲ್ಲ ಪಿ ಡಿ ಎಫ್ ಮಾಡಿ ರೆಡಿಯಾಗಿ ಇಟ್ಕೊಳ್ತಾ ಇದ್ದೀನಿ. ಯಾಕಂದ್ರೆ ಇದೊಂದು ದೊಡ್ಡ ವಿಚಾರ ಪರಮರೆ, ದೊಡ್ಡ ದೊಡ್ಡ ವಿಚಾರ ಇದು.
ಹ್ಞೂ ಹ್ಞೂ
ಗೌರ್ಮೆಂಟ್ ಅಂತೂ ಹಕ್ಕು ಕಳ್ಕೊಂಡಿದೆ, ಹಕ್ಕು ಕಳ್ಕೊಂಡಿದೆ ಅವರು.
ಓಕೆ.
ಇಪ್ಪತ್ತು ಎಕರೆಯಲ್ಲಿ ಅವ್ರು ಏನು ಮಾಡೋಕ್ಕಾಗಲ್ಲ ಇವಾಗ.